ಅಂತೂ ಇಂತೂ ಎಲ್ಲರಿಗೂ ಒಪ್ಪಿಸಿ ಮದ್ವೆ ಅಂತ ಆದೆವು.
ಹ್ಮ್ ನೀವ್ ಒಪ್ಪಸದ್ರ ಮದ್ವಿ ಆಗ್ಬೇಕಿಲ್ರಿ.
ಅವನವನ ಮತ್ತ ಇನ್ಯಾನು ನಾವು ಯಾವ ಹುಡುಗರಿಗೆ ಯಾವ ದೋಸ್ತರಿಗೂ ಮದ್ವಿಗ್ ಹೇಳಿಲ್ಲ, ಯಾರಿಗ್ ಹೇಳಿಲ್ಲ. ಆ ಕಡೆ ಈ ಕಡೆ ಪಿನ್ ಮಾಡಿ ನಮ್ಮ ಮದ್ವಿಗ್ ಮತ್ತ್ ಟ್ವಿಸ್ಟ್ ಮಾಡ್ತಾರ ತಿಳಿಸಿದ್ರ ಯಾರಿಗ್ ಹೇಳಿಲ್ಲ.
ಹೇಳ್ಬೇಕಿಲ್ರಿ ನಿಮ್ ದೋಸ್ತ್ರಿ ನಾಲ್ಕೈದ್ ಮಂದಿಗಾರಿ.
ಏ ಹುಚ್ಚಿ, ಮದ್ವಿಗ ಏನ್ ಹೇಳ್ತಿ, ಕಾಲ್ ಆಡಿಸ್ಕಿಸಂದ್ರ ನಿನಗೆ ಆರ್ಸ್ಕೊಂಡ್ ಹೋಗ್ಬಿಡ್ತಾರ ಅಂತ ದೋಸ್ತರ ನಮ್ ಊರಾಗ ದೋಸ್ತರು. ನಿನಗ್ ಗೊತ್ತದ ಇನ್ನ
ಹಂಗಿಲ್ರಿ, ನಿಮಗ್ ಬಿಟ್ ನಾ ಎಲ್ಲಿ ಹೋಲ್ರಿ.
ಇನ್ ಯಾರ ಪಾರ್ಟಿ ಗಿಟ್ಟಿ ಕೊಟ್ಟ ಅವಕ್ ಇದು ಮಾಡಿಸಿ ಬಿಡುದೇನ.
ಹ್ಮ್ ಕುಡ್ರಿ, ಆದ್ರ ಪಾರ್ಟಿ ನಡೀತದ. ಹ್ಮ್
ಯಾರ ಒಂಥರ ತತ್ತಿ ಚಿಕನ್ ಮಾಡಿ ದಾರು ಕುಡಿಸಿ ಮುಗಿಸಿ ಬಿಡುದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಂತಾರ ಅವ್ರೇನು ಅಂತವ್ರ ಯಾರು ಅವ್ರು ಬರುದೇ ಅದ್ರ ಕಲ ಬರ್ತಾರ.
ಎದ್ರ ಚಿಕನ್ ಕೊಡ್ತೀರೇನ್ ತತ್ತಿದ್ ಕೊಡ್ತೀರಿ?
ನಿನಗೆ ಏನ್ ತಿನ್ನಂಗ ಅನಸ್ತದ?
ಅವ್ರಿಗ್ ಏನ್ ಇಷ್ಟ ನೋಡ್ರಿ, ನನಗ್ ಏನ್ ಇಷ್ಟ ಇಲ್ರಿ, ನನಗ್ ನೀವ್ ಇಷ್ಟೇ ಇಷ್ಟ.
ಅವ್ರೇನ್ ಚಿಕನ್ ಅಲ್ಲ, ಚಿಕನ್ ತಿಂದು ಹೋಗದ್ರ ಮೂರ್ ದಿವ್ಸದಿಂದ ಅದನ್ನು ತಿಂತಾರ. ಅದು ಏನ್ ಇದು ಇಲ್ಲ.
ಹ್ಮ್
ಸುಮ್ ತತ್ತಿ ಗಿತ್ತಿ ಮಾಡ್ಬಿಡುನು. ರೊಕ್ಕ ಎಲ್ಲ ದುನಿಯಾ ಇದೆ ಮದ್ವೆ ಆಗಿ ದೇಣಿ ಆಗ್ಯದ.
ಎಲ್ಲೇನು ಮಳ್ಳ ಮಗ
ಎಲ್ಲೇನ ಯಾರು ಫೋನು ಹಚ್ಚಲಾಗ್ಯಾನ ಏನಿಲ್ಲ.
ಯಾನ್ ಫೋನ್ ಹಚ್ತಾನ? ಮದ್ವೆ ಆಗ್ಯದ, ಫುಲ್ ಜೋಸ್ನಾಗ ಇರ್ತಾನ ಅವ.
ಮತ್ತ ಈಗ ಎಲ್ಲ ಇದ್ರಾಗದ ನೀವ.
ಮದ್ವೆಗಾರ ಹೇಳೋದು ಯಾವ ಮದ್ವೆಗಾರ ಹೇಳ್ತಾರ.
ಹ್ಮ್
ಏ ಇಲ್ಲೇ ಕೂತಾನ್ಲೋ.
ಬಂದ್ರ ನೋಡ್ ಸುಳಿ ಮಕ್ಳು, ಹೇಳಿದಲ್ಲ ನಾ ನಿನಗ.
ಬಂದ್ರಿ ನೀರ್ ಕೊಡ್ರಿನ?
ನೀರ್ ಕುಡು, ಇದೇ ನೋಡ್ತೀನಿ, ನೀರ್ ಕುಡು, ಇದು ಕುಡು.
ಇಲ್ರಿ ಬಂದಾರ ಇಲ್ರಿ, ಅದ್ರ ಕಾಲ ನೀರ್ ಕುಡ್ತೇನ ಅಂತ ಹೇಳಿ.
ಏನು ಬಿಡಂಗಿಲ್ಲ ಅವ್ರು ನೀರ. ಇನ್ ಇನ್ ಯಾನ್ ಕೊಟ್ರು ಬಿಡಂಗಿಲ್ಲ ಅವ್ರು. ಪಾರ್ಟಿ ದಾರು ಅನ್ಕೋತ ಆ ಕಡೆ ಹೋಯ್ತಾರ ನಮಗೆ ಜಕ್ಕೊಂಡಿನ.
ನೀವೇ ನನ್ ಬಗ್ಗೆ ತಪ್ಪ ತಿಳ್ಕೊತೀರೇನ್ರಿ? ನಾನ್
ನೀ ನಿನ್ ಬಗ್ಗೆ ತಪ್ಪು ತಿಳ್ಕೊಳಲ್ಲ.
ಮತ್ತ ಪಾರ್ಟಿ ಬಂದೇವ, ಬರೀ ಅದೇ ತಿರ್ಲಿಕ್ ಬರ್ತೇವ ನಾವು. ಮದ್ವೆ
ಯಾನ್ ಹೇಳುದ ನಾನೇನು ಮದುವೆ ತಾಗ್ಯದ ಪಾರ್ಟಿ ಗಿಟ್ಟು ಕುಡಿದ್ ಬಿಡ್ತಿ ಖುಷಿದಿಂದ.
ನೋಡ್ಲಿಕ್ ಬಂದೆ, ಹಂಗಾರ ಸಂಸಾರ ಹೆಂಗ್ ನಡ್ದದ ಏನಿಲ್ಲ.
ನನಗ್ ಗೊತ್ತದ ಓ ಮರ, ನೀವ್ ಅದಕ್ಕೆ ಬರ್ತೀರಿ. ಪಾರ್ಟಿ ಕೇಳಕ್ ಬಂದಿಲ್ಲ, ಇದಕ್ ಕೇಳಕ್ ಬಂದಿಲ್ಲ, ನೀವ್ ಬರೋದೇ ಹೇಗ್ ತಿಳಕ್ ಬರ್ ನನಗ್ ಗೊತ್ತದಲ್ಲ. ಹಿಂಗ್ ಮಾಡಿ ಏಸ್ ಮಂದಿ ನಾವ್ ಮೊನ್ನೆ ದೋಸ್ತರ ಮದ್ವಿ ಏಸ್ ಮಂದಿ ಆಗೋದ ಮನಿ ಮುರಿದಿಲ್ಲ ನೀವು.
ಇರ್ಲೇಳ್ರಿ, ಹೋಗಿ ನೀವ್ ಚಿಕನ್ ತೊಂಬರ್ರಿ.
ನನಗೆಲ್ಲ ಗೊತ್ತದ.
ನೀವ್ ಹೋಗಿ ಚಿಕನ್ ತೊಂಬರ್ರಿ, ನಾ ಅವ್ರಿಗೆ ಅಟ್ಟತನ ಹೋಗಿ ನೀರ್ ಕುಡಿಸ್ತೀರಿ ಮನ್ಯಾಗ ಹೋಗಿ.
ತೊಗೊಂಬರ್ಲಿ.
ಹ್ಮ್ ತೊಂಬರ್ರಿ. ಎಂದಾರ ಬಂದಿರ್ತಾರ, ತೊಂಬರ್ರಿ ಹೋರಿ.
ಆಯ್ತು, ತಂದೆ ಬರ್ತಾ ಅದಕ್ಕಿಂತ ಸುಮ್ಮನೆ ಅವ್ರಿಗೆ ಹಚ್ಕೊಟ್ಟನಲ್ಲ, ನಾ ಯಾಕೆ ಹೋಲಿ?
ನೀವ್ ಬರ್ರಿ, ಒಳಗ್ ಬರ್ರಿ ನೀವು.
ಹಾ, ನಾ ಅವ್ರಿಗೆ ಹಚ್ಕೊಟ್ಟನಲ್ಲ, ನಾ ಯಾಕೆ ಹೋಲಿ?
ಇಲ್ರಿ, ನೀವ್ ಹೋಗ್ ಬರ್ರಿ, ಅವ್ರಿಗೆ ನೀರ್ ಕೊಡ್ತಾ ಅಟ್ಟತನ.
ಕುಡಿತಾರ ಹೇಳವ್ರ, ಅಲ್ಲೇ ಅಲ್ಲೇ ಕುಡುದು ಅಲ್ಲೇ ತೊಗೊಂಬರ್ತಾರ. ಅವ್ರಿಗೆ ಹಚ್ಕೊಟ್ಟು ರೊಕ್ಕ ಕೊಟ್ಟು ಕಿಸಿಂದ್ರ.
ಬ್ಯಾಡ್ರಿ, ನೀವ್ ಹೋಗ್ ಬರ್ರಿ, ಗಾಡಿ ಪಾರ್ಟಿಸ್ ಹೋಗಿ ತೊಂಬರ್ರಿ.
ಇಲ್ಲ ಇಲ್ಲ ಬೇಡ, ನೀ ಮತ್ತೆ ಯಾರ ಗದ್ದಿಡಿಸಿ ನಂಗೆ ಗೊತ್ತಾಗ್ತದ ಎಲ್ಲ ನಿಂದು.
ಯಾನ್ ನನ್ ಮ್ಯಾಲ ಅಟ್ ವಿಶ್ವಾಸ ಇಲ್ಲ ಏನ್ರಿ ನಿಮಗ?
ಹ್ಮ್ ಹ್ಮ್ ವಿಶ್ವಾಸ ಇಲ್ಲ, ಅದಕ್ಕೆ ಅವ್ ಮೊದ್ಲಿನ ಬಿಟ್ಟು ನಾನ್ ಸಣ್ಣ ಬಂದಿದೆಲ್ಲ.
ಹಾ
ಯಾನ್ ಒಲೆ ಮೇಡಮ್ ಅವ್ರ ಚಿಕನ್ ತೊಗೊಂಬಾತಾರ, ನೀ ಇದ್ರ ಬ್ಯಾಡತ್ತಿ.
ಎಟ್ ಜೀವನ್ ಮ್ಯಾಗ ಬಂದದ ಹೇಲ ಪೇಲ ಮಾತಾಡ್ತಿ. ಕುಡಿದ್ ದೋಸ್ತನ್ ಲಗಣ ಆತ ನಾವ್ ಬಂದಿದೇವ್ ಖುಷಿದಿಂದ ಕುಡ್ತಾನ ತಂದು.
ನೋಡ ಮೇಡಮ್ ಅವ್ರ ಕ್ಯಾರೆಟ್ ಕೊಡ್ರಿ ಈ ಕಡೆ, ಇದು ಟೇಬಲ್ ನಾವು ಕುಂಡಿರ್ತೇವ್.
ಬರ್ರಿ ಬರ್ರಿ, ಇಲ್ಲೇ ಕುಂಡ್ರಿ ಬರ್ರಿ ನೀವು.
ಗಂಡ ಅದಾನ
ಆ ಅಲ್ಲಿ ಬ್ಯಾಡ್ರಿ, ತಪ್ಪ ಅನಸ್ತದ, ಇಲ್ಲೇ ಕೊಡ್ರಲ್ಲ.
ಇರ್ಲಿ ತೋರಿ.
ಗಂಡ ಅದಾನ ಅವನು, ಅವನ ಮುಂದೆ ಮೇಡಮ್ ಪಿಡಮ್ ಮಾತಾಡ್ತಿ.
ಮತ್ ಮೇಡಮ್ ಅನು ಹಂಗತಿ ಇರ್ಲಿ, ಕುಂಡ್ರು ಕುಂಡ್ರು.
ವೈನಿ ವೈನೇ ತನತ್ ಬಾ. ಹ್ಮ್
ಹಾ ಕುಡು ಕುಡು ಕ್ಯಾರೆಟ್ ಕುಡು. ಏ ಕ್ಯಾರೆಟ್ ಹಾಕೋ, ಇಲ್ಲೇ ಬರಲ್ಲ, ನಾ ನಾ ಹೇಳ್ತಿ ಇಲ್ಲೇ ಕುಂದ್ರಿ ಬಂದು. ಕ್ಯಾರೆಟ್ ಕುಡು, ಇದು ಕುಡು. ನಾ ಇಲ್ಲ ಏನಿಲ್ಲ ಕುಡ್ಲಾಕ ಕ್ಯಾರೆಟ್ ನಿಮಗ.
ನೀವ್ ಹೋರಿ ಚಿಕನ್ ತೊಂಬರ್ರಿ ಹೋರಿ, ನೀವ್ ಬರ್ರಿ ಇಲ್ಲಿ ಬರ್ರಿ.
ನಿನಗಾರ ಅದೇ ಹತ್ತದ, ನನಗೆ ಯಾಕೋ ಡೌಟೆ ಬರ್ಲತ್ತಲ್ಲ.
ಇಲ್ರಿ ಅಲ್ಲಿ ಇಬ್ರಿಗೆ ಹೆಂಗ್ ಜಾಗ ಸಾಲ್ತದ್ರಿ, ಇಲ್ಲಿ ಹತ್ತನ್ ಕ್ಯಾತ್ ಇಲ್ಲಿ ಬಂದ್ ಕೊಂಡ್ರ ಅಂತ.
ಹಂಗ್ಯಾಕ್ ಮಾತಾಡ್ಲತ್ತಿ ಅವ್ರಿಗೆ? ಚಿಕನ್ ತೊಗೊಂಬಾತಾರ, ರೊಕ್ಕ ಕೊಡಲ್, ಹೋಗಿ ತರ್ತೇವ್ ಪಾಟ್ನಿ.
ಏ ಹೋಲ್ ಬಿಡಪ್ಪ. ಏ ನೀನ್ ಮೇಡಮ್ ಎಲ್ಲ ಕೂಡಿ ಹೋಲಕ್ಕ ಕಡೆ ನೀ ಹೋಗಿ ಪಡಿಸ್ತಂಬ ಹೋಗು.
ಏಯ್ ಅಡ್ಸಲಕ್ಕ ನಾವೇ ಹೋಗೋಣ, ರೊಕ್ಕ ತೊಗೊಂಡ್ ಹೋಗಿ ಮತ್ತೆ ಅರ್ಧ ಕಿಲೋ ಇರೋ ತಂದಿಯಿಂದ ನಾವೇ ಹೋಗಿ ತರು ನಡಿ.
ನೀವ್ ಯಾಕೆ ಹೋಗ್ತೀರಿ ಬಿಡ್ರಿ, ಇವ್ರಿಗೆ ಕಳಸ್ನ.
ಏ ಹೋಗ ಮರ, ಹೊಯ್ಕೋತ ಹೋಗ್ ಕಡೆ ನಾ ಯಾಕ್ ಹೋಲಿ? ರೊಕ್ಕ ಕೊಡ್ತಾ ಹೋಗಿ ತಂದ್ ತಿನ್ನೋರು ಮಾಡ್ಕೊಂಡ್ ತಿನ್ನೋರು ತಿನ್ರಿ, ಇಲ್ಲ ಅಂದ್ರೆ ಹೊಯ್ಕೋತ ಹೋಗ್ರಿ, ಪಾರ್ಟಿನ ಕೊಡಲ್ಲ ನಿಮ್ಗೆ. ಸುಮ್ ರೊಕ್ಕ ಕೊಡ್ತೀನಿ, ತಂದ್ ತಿಂದ್ ಮಾಡ್ಕೊಂಡ್ ತಿನ್ರಿ.
ಹಂಗ್ಯಾಕ್ ಮಾಡ್ತೀರಿ ನೀವು? ಹೋಗ್ಬರ್ರಿ ಅಂದಾರ ಅವ್ನ್ ಬಂದಿರ್ತಾರ್ರಿ ಅವ್ರು.
ನೀ ಯಾರು ಇದಕ್ಕೆ ನಿಂತಿದ್ದಲ್ಲ, ನಿನಗಾರ ಮದುವೆ ಆಗ್ಯದ ಹೊಸ್ದಾಗಿ, ನಾನು ಎರಡು ದಿನ ಇದು ಇರ್ನಂದ್ರ ಹಾಂ ಅವ್ರ ಎಂಥವ್ರು ನನಗೆ ಗೊತ್ತದ, ಏಸ್ ಮಂದಿ ಮನೆ ಅಳಗಲ್ ಮಾಡ್ರ ನನಗೆ ಗೊತ್ತದ.
ಏನ್ ಮಾಡ್ತೀರಿ ಮಾಡ್ರಿ ನೀವೇ.
ಏ ಹೋರ್ರಿ, ರೊಕ್ಕ ಕೊಡ್ತೀನಿ, ಹೋಗಿ ತೊಗೊಂಬರ್ರಿ, ತಂದ್ ಸಿಂದ್ರ ಮಾಡ್ಕೊಂಡ್ ತಿನ್ರಿ.
ಅಂದ್ ಅಂದ್ರ ನಾನು ಅಳಗಾಲ್ ಮಾಡಿರ್ಲಕ್ ನಿಂತಿದಂದ್ರೇನ್ರಿ ನೀವು?
ಹಂಗೆ ಹೆಂಗ ಅತ್ತಾರ?
ಮತ್ ನೀವ್ ನೀವ್ ಹೇಳಲ್ಯಾಕ ಹಂಗೆ ಐತಲ್ರಿ.
ಯಾರ ತಿಳ್ಕೊತಲ್ ನೀ? ಅವ್ರ ಅಂತವ್ರ ಅಂತ ಹೇಳ್ದೆ, ನೀ ಅಂತ ಅಂತಕ್ಕಿದ್ದೆ ಅಂತ ಹೇಳ್ದೆ ಅನ್ನ.
ಆಯ್ತು ತಾರೋಪ, ರೊಕ್ಕ ತಾ ಹೋಗಿ ತರ್ತೇವ್ ನಡಿ.
ತೋರೋ ಮರ, ನೀ ಸುಮ್ಮನೆ ಸಮಸ್ಯೆ ಇದು ಮಾಡ್ಕೊಳತ್ತಿದಿ.
ಹೇಳು ತಾ ರೊಕ್ಕ ನಡಿ, ಹೋಗಿ ತಂದೆ ಬಿಡು.
ತೋ ಏ ತೋ ನಡಿ. ನಾನು ಮರ ಒಂದ್ ಅಪ್ಪ ಕಿಲೋ ಚಿಕನ್ ತೊಗೊಂಡ್ರೆ ಹೆಂಗ ಕರೆ ಅನುಕೂಲ ಭಾಳ ಅದು.
ಏ ಅಪ್ಪ ನಡಿ.
ನಿನ್ ಏನ್ ಗೊತ್ತದ, ನೀ ಕುಡ ಸುಳಿ ಮಕ್ಕಳಾರ ಅವ್ರು. ಈಗಾಗಲೇ ಊರ ನಾಲ್ಕೈದು ಮಂದಿ ದೋಸ್ತರು ಎಲ್ಲ ಮನಿ ಮೂರು ಸಂಸಾರ ಅಳಗಾಲ್ ಮಾಡಿಬಿಟ್ರು ಅವ್ರು.
ನಡ್ರಿ ನಡ್ರಿ ಒಳಗ್ ಹೋಗಿ ಬರಮ್ ನಡ್ರಿ. ಅವ್ರು ಹೋಗ್ಯಾರಿ ಮತ್ ಬರೋಣ.
ಈಗ ಅಚಾನಕ್ ಗಸನೆ ಬಂದ್ರಂದ್ರ ಹೊಳ್ಳಿ ಅದಕ್ಕರೆ
ಬರಲ್ಲಲ್ರಿ, ಲೇಟ್ ಆತದ ನಡ್ರಿ.
ಏನಾಗುದು, ಒಂದು ತಾಸಿ ಬಂದ್ ತಿಂದ್ ಮಾಡ್ಕೊಂಡ್ ತಿಂದ್ ಹೋಗಲಕ್ ಹೋದ್ ಬಳಕ ಇದೇ ಇರ್ತದಲ್ಲ ನಮ್ದು. ಅದ್ಯಾಕೆ ಇದು ಮಾಡತ್ತೀನಿ ಅಟ್ಟ ಅಟ್ಟ ಯಾಕೆ ಅವಸರ ನಿನಗೆ?
ನೀವು ಅನ್ನಂಗೆ ಹೇಳ್ರಿ.
ಹಾಂ ಈಗ ಬರ್ತಾರವ್ರು ಬರ್ನ, ಎಲ್ಲ ಇದು ಮಾಡು, ಬೊಗಣಿ ಗಿಗಣಿ ಒಲಿ ಎಲ್ಲ ಸಜ್ಜು ಮಾಡು, ಎಲ್ಲ ಹೊರಗೆ ಕೊಡು, ಹೊರಗೆ ಅವತರದವ ಮಾಡ್ಕೊಂಡ್ ತಿನ್ನಲೇಕವು.
ಹ್ಮ್ ಹ್ಮ್
ನೀ ಬರ್ಲಿಕ್ಕೆ ಹೋಗ್ಬೇಡ ಅಡ್ಡ ಅಡ್ಡ ಒಳಗೆ ಎದಕ್ಕರೆ.
ಇರ್ಲಿ ಇಲ್ರಿ.
ನಿನಗೇನು ಗೊತ್ತದ, ನಾ ಈ ಅಪರೂಪಕ್ಕೆ ಒಂದು ಮದುವೆ ಆಗ್ಯದ, ನಾವು ನಡ ಇದ್ದು ನಿನಗೆ ಹಾರ್ಸ್ಕೊಂಡು ಹೋದ್ರ ನಾ ಹೊಯ್ಕೋತ ಕುಂದ್ರಬೇಕಾಗ್ತದ ಇಲ್ಲಿ.
ನನ್ನ ಮ್ಯಾಲ ಅಷ್ಟ್ ವಿಶ್ವಾಸ ಇಲ್ಲ ಏನ್ರಿ ನಿಮಗ್? ನಾ ಹಂಗ್ ಮಾಡ್ತೀನಿ ಅನ್ನೋದ್ ನಿಮಗ್ ಖಾತ್ರಿ ಅದೇನ್ರಿ?
ವಿಶ್ವಾಸ ಹಂಗಿರ್ಲ,
ಹಂಗ್ ಮಾಡ್ತೀರಿ ನಾ?
ಹಂಗ ವಿಶ್ವಾಸ ಆದ ಹಂಗಿಲ್ಲ ಖರೆ, ಅವ್ರ ಮ್ಯಾಗ ವಿಶ್ವಾಸ ಇಲ್ಲ ನನಗ. ಅಂತ ಮಂಗೆ ಮಕ್ಳು ಹಾರವ್ರು. ನಿನಗೇನು ಕೂನದ, ನೀ ಸುಮ್ ಕುಂಡ್, ನೀ ತಿಳಿಯಲ್ಲ. ಹೇಳು ನಡಿ, ಇದು ಮಾಡು, ಬೊಗಣಿ ಇದು ಸಜ್ಜು ಮಾಡು, ಪಟ್ನೆ ಅವ್ರು ಬರ.
ಏ ಇಲ್ಲೇ ಅವಲ್ಲ ಅಂಗಡಿ, ಬಾ ಇಲ್ಲೇ ತಗೊಂಡ್ ಹೋಗ್.
ಇಲ್ಲ ಯಾವನ ಸುಮ್ಮನೆ ಹೊಡ್ಕೊಳತ್ತ ಅವನು. ಸಿಗ್ತಾವಲ್ಲ ಎಲ್ಲ.
ಏ ತತ್ತಿ ಸಿಗ್ತಾವಪ್ಪ, ನೋಡು ಕೇಳ ಏನಂತಾನ.
ಏನ್ ಬೇಕು ಅಣ್ಣ, ಏನ್ ಬೇಕು ನಿನ್ಗ?
ಆಕೆ ಎಷ್ಟ್ ತತ್ತಿ ತಗೊಂಡ್
ಹ್ಮ್ ತಗೋ ಒಂದ್ ಇಪ್ಪತ್ತು ಹೋಲಿ.
ರೊಕ್ಕ ಕುಡ್ದೆ ಶಂಬರ್ ಕೊಟ್ಟ ನಾವು.
ಶಂಬರ್ ಕೊಟ್ಟನ ದೋನ್ಸೆ ಕೊಡ್ತಾ ಅಂದಿದವ.
ಎಷ್ಟ್ ಕಂಜೂಸನು ಅವ, ಎಲ್ಲಿ ದೋನ್ಸಿ ಕೊಡ್ತಾನ?
ಇರ್ಲಕ್ಕೋ ಕೈದಿಂದ ಹಾಕೊಂಡ್ ಹೋಗ್ರಿ ಒಂದ್ ಪನ್ನ ಶಂಬರ್ ರೂಪಾಯಿ ಏನು ಮತ್ತೆ ಏನ್ ಮಾಡ್ದೆ?
ನೀ ನೀ ಹಾಕ್ತಿ
ಮತ್ ನಾ ಹಾಕೊಂಡಲ್ಲ, ಮತ್ತೆ ಯಾರು ಹಾಕ್ಬೇಕಾಗ್ತದೆ ಈಗ?
ಒಂದ್ ಇಪ್ಪತ್ ತತ್ತಿ ಮಸಾಲಿ ಏನೇನ್ ಹತ್ತ ಎಲ್ಲ ಕೊಟ್ಬಿಡು ಬರಬರ.
ಕೇಕದಣ್ಣ.
ಮತ್ ಕೋಳಿ ತತ್ತಿ ಇದು ಕೋಳಿ ಇಲ್ಲ ಕೇಳು.
ಕೋಳಿ ಇಲ್ಲ ಮತ್ತ ತತ್ತಿ
ಕೋಳಿ ಅಣ್ಣ, ಕೋಳಿ ಇರ್ಲಾರ ಹೆಂಗಣ್ಣ?
ಇಲ್ಲ ಮತ್ತ ಅಲ್ಲಿ ಬ್ಯಾರೆ ಕೊಡ್ಲತ್ತಾರ ಅದಕ್ಕಂದ.
ಇಲ್ಲ ಅಣ್ಣ, ಕೋಳಿ ಅದಾವಣ್ಣ.
ಕೋಳಿ ಕೊಡ್ತಾರ ಮನುಷ್ಯರ ಕೊಡ್ತಾರ ತತ್ತಿ ಗಿತ್ತೇನ
ಇಲ್ಲ ಅಲ್ಲಿ ಹಂಗೆ ಆಲತ್ತದ ಅಲ್ಲಿ.
ಅಲ್ಲೇ ಹಂಗಾತದ. ಕೊಡು ಕೊಡು.
ದೋನ್ಶೆ ರೂಪಾಯಿ ಆಗ್ಯದ ಅಣ್ಣ.
ಆ ಎರಡ್ನೂರ್ ರೂಪಾಯಿ ಆಯ್ತು.
ಏನು ಇವಕ್ಕ ಎರಡ್ನೂರು?
ಅವ ಕೊಡುದೇ ನೂರ್ ರೂಪಾಯಿ ಕೊಟ್ಟನು.
ಇಲ್ಲಿ ಎಟ್ ಇದಕ್ಕ
ಅದು ಇಪ್ಪತ್ತೈದು ರೂಪಾಯಿ ಅಣ್ಣ.
ಇಪ್ಪತ್ತು ಹದಿನೈದು ರೂಪಾಯಿ ಕೊಡ್ತಾರ ಅಲ್ಲಿ.
ಎರಡ್ನೂರ್ ರೂಪಾಯಿ ಇಲ್ಲ ಅಲ್ಲಿ ಗಾಡ್ಯಾಗವ ತೊಗೊಂಬರ್ತದಮ್ಮ.
ಹಾ ಅಣ್ಣ.
ಕ್ಯಾರಿ ಬ್ಯಾಗ್ ಅದಾನೆ ಅದನ್ನ
ಕ್ಯಾರಿ ಅಂತ
ಇತ್ತು ಅಣ್ಣ.
ಇಲ್ಲಿ ಗಾಡ್ಯಾಗವ ತರ್ತೇವ ರೊಕ್ಕ.
ಗಾಡ್ಯಾಗ ತಗೊಂಬರ್ತೇವ.
ಹಾ
ಏ ಅಣ್ಣ, ರೊಕ್ಕ ಕೊಡ್ರಿ, ಹಂಗೆ ಹೊಂಟ್ರಿ ಅಣ್ಣ?
ನಡಿ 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 ಬಂದು ಬಂದು ಓಡು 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 ಓಡು.
ರೊಕ್ಕ ಬೇಡ್ತಾನ.
ಸಣ್ಣ ಪಾರ ನನ್ನ ನನಗ್ ಮಣ್ಣ ಹಾಕಿ ಹೋದ್ರ ಅವ್ರ ನಮ್ಮ ಹಬ್ಬ ಬರ್ಲಿ, ಅವ್ರಿಗೆ ಚಪ್ಪಲ್ನೇ ಹೊಡಸ್ತೀನಿ.
ಅವನು ಕೊಡೋದೇ ಶಂಬರ್ ರೂಪಾಯಿ ಕೊಟ್ಟನ, ಸ್ವತಃ ಕೈಲಿ ಹಾಕೊಂಡು
ಶಂಬರ್ ರೂಪಾಯಿ ನಾವ್ ಹಾಕಿದೇವ, ಮತ್ತ ದೊಡ್ಡ ಮಾತೆ ಮಾತಾಡ್ತಾನೆ.
ಅವನಿಗೆ ಹಂಗ ಹೇಳೋದಲ್ಲ, ತುಡುಗ್ ಮಾಡ್ತಂದಿ ಅವನು. ಇಪ್ಪ ಎಲ್ಲ ತಯಾರ್ ಮಾಡಿ ಕೂತಾರಲ್ಲ ಇವ್ರು.
ಬನ್ರಿ
ನಮ್ಕೆ ಮೊದಲು ಫಾಸ್ಟ್ ಅದಾರ ಅವ್ರು.
ಫುಲ್ ಫಾಸ್ಟ್.
ಎಲ್ಲಾ ಸಾಜ್ ಮಾಡಿಟ್ಟ ದೋಸ್ತ, ನಿಮ್ಗೆ ಹೆಂಗ್ ಬೇಕಂಗ ಅಡಿಗೆ ಮಾಡ್ಕೊರಿ, ಊಟ ಮಾಡ್ರಿ.
ಏ
ಏನ್ ನಮ್
ನಮ್
ನಮಗೆ
ಏ ನಾ ಹೋಗಿ ಅಲ್ಲಿದಿಂದ ತಂದ್ ನಮಗ್ ಹೈರಾಣ ಆಗ್ಯದ.
ನಮಗೂ ನಾವು ಊಟ
ನೀ ಮಾಡ್ ಅಡಿಗೆ ನೀನೆ.
ಅಂತ ಈಗ ನನಗ ಮಾಡ ಬರ್ತದ, ನೀ ಏನ್ ಇಕ್ಕಿ ಮಾಡ್ಬೇಕು ಅಂತ ಅಡಿಗೆ?
ನೀವೆಲ್ಲಾರು ಕುಂಡ್ರಿ, ನಾ ಮಾಡಿ ಹಾಕ್ತಾ.
ನೋಡ್ ಮಾಡ್ತಾರತ್ತ.
ಯಾನ್ ಬ್ಯಾಡ ಹೇಳು, ನಾ ನಾ ಮಾಡ್ತೀನಿ ಅಡಿಗೆ, ನಾನೇ ಮಾಡ್ತೀನಿ ದೋಸ್ತ, ನೀವು ಕೊಂಡ್ರಿ ನಾ ಮಾಡ್ತೇವ್.
ಮಾಡ್ರಿ ಅಂದ್ರ ನೀವೇ ಮಾಡ್ರಿ ಮಾಡ್ರಿ.
ಈ ಮಬ್ಬ ಬಡಿಸಿಕೆ ಏನ್ ಮಾತಾಡ್ತಾನ ಏನ್ ಹೇಳುದು ನಿನಗೆ?
ಮತ್ತೆ ಹೆಂಗೋ ಏನ್ ಯಾರ್ ಮಾಡ್ಬೇಕು ಈಗ? ನಿನ್ನ ಯಾರ ಮೇಲೆ ಅಕ್ಕಿ ಅಡಿಗೆ ಮಾಡ್ಕಸ್ತಿ,
ಏ ನೀ ಮಾಡಣ ಮಾಡು ನಡಿ.
ನೀ ಮಾಡಂತ ಹಿಡಿ,
ನಿಮ್ಗೆ ಏನಾಗ್ಯದ ಮಾಡ್ರಿ ನೀವು.
ಇಲ್ಲ ನೀ ಮಾಡು, ನಮಗ್ ಸಾಕೇದ ಬರ್ಲ ನಮಗ್.
ನಮಗ್ ಬರ್ಲು
ಆಯ್ತು, ದೂರ್ ಕುಂಡ್ರ ಆ ಕಡೆ ಹಂಕ ಟೇಬಲ್ ಹಾಕೊಂಡ್ ಮಾಡ್ತೀನಿ.
ತಗೋ ಕುಂಡ್ರ ತಗೊಳ್ ಮಾಡಿ ಬಾ ಕುಂಡ್ರ ಕುಂಡ್ರ.
ಬರಬರ್ ಮಾಡು, ಮ್ಯಾವ್ ಮಾಡಿ ಎದ್ದದ.
ಅಲ್ಲೇನ್ ಬ್ಯಾಡ ಹೇಳ್ರಿ ಮೇಡಮ್, ಇಲ್ಲೇ ಕುಂಡಿರ್ತೇವ್ರಿ.
ಏಯ್ ಅಲ್ಲೇನು ನೋಡ್ತಿ, ಇಲ್ಲಿ ಕಟ್ಟಿಗೆ ಹಾಕಿ ಉರಿ ಹಚ್ರಿ.
ಏ ಬಾ, ಅವ್ನ ಕೈಯಾಗ ಹೆಲ್ಪ್ ಮಾಡಂಬಾರು.
ಮೇಡಮ್ ಅತ್ತ ಮೇಡಮ್.
ಹ್ಮ್ ಆಯ್ತ್ ಆಯ್ತು.
ಮೇಡಮ್ ಅವ್ರ, ನಮ್ ದೋಸ್ತಗ್ ಮದುವೆ ಹಂಗಾಗಿರಿ ನೀವು?
ಹ್ಮ್ ಮನೆ ಒತ್ತಾಯದಿಂದ ಆಗಿದ್ರಿ.
ಹಂಗ ನಿಮ್ ಮನ್ಸಲ್ಲಿ ಆಗಿಲ್ರಿ?
ಮನ್ಸಲ್ಲಿ ಎಲ್ಲಿ ಆಗಲ್ರಿ, ಇನ್ ಯಾರ ಮೇಲಾರ ಮನಸ್ ಮಾಡೋದ್ರಿ.
ಇನ್ನು ಮನಸ್ ಮಾಡವ್ರಿ?
ಹ್ಮ್ ನಿಮ್ ಮ್ಯಾಲ್ ಮಾಡಿಬಿಟ್ರಿ ಮನಸ್ಸ್ರಿ.
ಯಪ್ಪಾ, ಇದು ಪೂರಾನೇ ನೀವು ಹ- ಹಳ್ಳ ಹಿಡಿಸ್ಬೇಕಲ್ಲತ್ರಿ ನೀವು.
ಏ ಹಂಗೇನಿಲ್ರಿ.
ಮೊದಲೇ ಅವ ನಮ್ಮ ಮ್ಯಾಗ ಸಂಶಯ ತಗೋತಾನ, ನೀವು ಮತ್ ಪೂರಾ ತೀರನೇ ಇದು ಮಾಡ್ಲತ್ತಿರಲ್ಲ.
ಹಂಗಿಲ್ರಿ, ಸಂಶಯ ತಗೊಂಡ್ರ ಖರೇನೆ ಮಾಡ್ಬಿಡುದ್ರಿ ಅದು.
ಮೇಡಮ್ ಅವ್ರ, ನಾ ಇಲ್ಲಿ ಹೇಳ್ತ್ರಿ.
ಹಾ ರೀ. ಹಂಗ್ಯಾಕ್ರಿ?
ನೀವು ಹಿಂಗ್ ಮಾಡ್ಲತ್ತಿರಲ್ ಪೂರಾನೇ.
ಹಂಗ್ ಮಾಡ್ಬೇಡ್ರಿ.
ಏ ಬ್ಯಾಡ್ರಪ್ಪ, ನಾವ್ ಅಂಜಿಕೆ ಬರ್ತಾರ, ಹಿಂಗಾದ್ರ ನಡಿಲ್ರಿ ನಮಗ್.
ಹಂಗ್ ಮಾಡ್ಬೇಡ್ರಿ, ಕುಂಡ್ರಿ.
ನಮಗ್ ಮೆಟ್ಟ ಆಡ್ಸಂಗ್ ಕಾಣಿಸ್ತೀರಿ ನೀವು. ನಾವ್ ಸಣ್ಣ ಎಲ್ಲಿ ತತ್ತಿ ಮಾಡಲ್ ಹೋಗ್ತದಪ್ಪ.
ಬ್ಯಾಡ್ ಬರ್ರಿ, ಕುಂಡ್ರಿ ಕುಂಡ್ರಿ.
ಏ ಬ್ಯಾಡ್ರಿ ಬ್ಯಾಡ್ರಿ, ಹಿಂಗ್ ಮಾತಾಡ್ಲತ್ತೀರಿ ತೀರಾ
ಅವ್ರ ಅವ್ರ ಆ ಕಡೆ ಇರಲ್ರಿ, ಗೊತ್ತಾಗಲ್ ಬಿಡ್ರಿ.
ಹಂಗತ್ತೀರಿ.
ಹಾ
हे भगवान, तेरी लीला
ಮತ್ತೇನ್ ಎಲ್ಲಾ ಆರಾಮಿದ್ದೀರಲ್ರಿ?
ಹ್ಮ್ ಆರಾಮಿದೇವ್ರಿ.
अपरंपार है।
ಹಾ.
ಹ್ಮ್ ಮತ್ ಸಂಜಿಗ್ ಬರ್ತೀರಿ?
ಯಪ್ಪ, ಎದಕ್ರಿ?
ಮಾತಾಡೋ ಮಾತಾಡ್ತೀರಿ.
ಸಂಜಿಕ್ ಅಂದ್ರ ಎಟ್ಟರ ಎಟ್ಟರ ಟೈಮಿಗೆ ರೀ?
ನೀವ್ ನೋಡ್ರಿ, ಟೈಮ್ ಯಾವಾಗ ಶಾರ್ಟ್ ಸಿಗ್ತದ ಅವಾಗ ಬರ್ರಿ.
ಹಂಗತ್ತೀರಿ, ನಡೀತಲ್ರಿ, ಬರ್ತೀನಿ ಅಂತ.
ಹ್ಮ್ ಹ್ಮ್
ಏ ದಮ್ ಕಣ್ಣ ಹೋಗಿ ಬರತ್ತದ, ಯಾರು ಓದ್ತಿ ಒಳ ನಡ ನೋಡು, ಯಾಕೆ ಬರ್ತಿ?
ಏ ಅವ ಏನ್ ಮಾಡತ್ತ ಅಲ್ಲಿ?
ಏ ಏ ಏ
ಹಿಡು ಅವ್ನಿಗೆ. ಏ ಏನ್ ಮಾಡತ್ತಿ ಒಲೆ ಅಲ್ಲಿ?
ದಮ್ ದಮ್ ಯಾನತ್ತೆ?
ಇಲ್ಲೇ ಬಂದ್ ಕೂತಿದ ನೀ?
ಏ ಸುಮ್ ಬಂದ್ ಕೂತ ಹಿಂಗ್ಯಾಕ್ ಒಮ್ಮೆ ಅಲ್ಲಿ ಹೋಗಿ
ಅಲ್ಲ ನೀನ ಏನದಲ್ಲಿ ನನ್ನ ಎಂತ ಬರ್ಲಿ? ಏ ಸರಿ ಮರ ನಡಿ ಆ ಕಡೆ.
ಏ ಏ ಇಲ್ಲಿ ಒಂದ್ ಅಡಿ ಮಾಲಕ್ ಹಚ್ಚಿನಿ, ಇಲ್ಲಿ ಹಳ ಇರಿಸ್ಬಿಟ್ಟು ಎಲ್ಲನೇ.
ಅದಕ್ಕೆ ನಿಮಗೆ ಬರಬೇಡ ಅಂತ ಹೇಳಿ ನಮ್ಮ ಮನೆಗೆ ಪಾರ್ಟಿ, ಅದಕ್ಕೆ ನೀವು ಪಾರ್ಟಿನೂ ಕೊಡ್ಬಾರ್ದು, ಏನು ಕೊಡ್ಬಾರ್ದು.
ಏ ದೋಸ್ತ್, ತಪ್ಪ ತಿಳ್ಕೊಬೇಡ, ಹೋಗಿ ಹತ್ಲತ್ತನ ಅಲ್ಲಿ ಹೋಗಿ ಕೂತಿದ್ನ.
ಏನ್ ತಪ್ಪು ತಿಳ್ಕೊಬೇಡ, ಸೀದಾ ಹೋಗಿ ಮಗಲ ಕುಂಡಿರ್ತಾರೇನು?
ಏ ಒಮ್ಮೆ ನೀವು ಸೀರಿಯಸ್ ತಿಳ್ಕೊಬೇಡ ದಮ್, ಯಾನ್ ವಿಷಯ ಏನಾರ ಆಗ್ಯದ ನೋಡೋಣ ದಮ್ ರೀ.
ಏ ನೀ ಅಂತ ಹೋಲಿನ ನಿನ್ನ ತರಬೇಡ ಅಂತ ಹೇಳಿದಿಲ್ಲ ಅದಕ್ಕೆ.
ಅವ್ರಿಗೆ ಕೇಳಿ ಹೋಗ್ಬೇಕಾರ ಎಲ್ಲಿ ಸುಮ್
ಏ ಏನಾಯ್ತ? ಏ ಏ- ಏನ್ ಮಾಡತ್ತಿದೆ ಅಲ್ಲಿ?
ನಾ ಕೂತಿದ್ರ ಅವ್ರೇ ಬಂದ್ ಮಗ್ಲಾಗ್ ಕೂತಾರ, ನಾ ಏನ್ ಮಾಡಿಲ್ರಿ.
ನೋಡು ಮಗಲ ಯಾಕೆ ಹೋಗಿದ್ಯಾ?
ಯಾನ್ ಮಾಡ್ದಿ ಓ ಬಾಬಾ?
ಏ ಸುಮ್ ಕೂತಿದ್ ಬರೇ ಮಾತಾಡ್ಲ.
ಈ ಕಡೆ ಕುಂಡ್ರ ಜಾಗ ಸುಟ್ಟದ ನಿನಗ.
ಇರ್ಲೋಳ ಇರ್ಲಿ, ನಾ ಅಲ್ಲಿ ಕೂತ ತಪ್ಪ ಮರ.
ಹೋಲ್ ಅಡಿಗೆ ಮಾಡ ಹೋರಿ.
ಆಯ್ತಪ್ಪ.
ಮಾಡ್ತೇವ್ ಮಾಡ್ತೇವ್, ನೀ ಕುಂಡ್ರು ಕುಂಡ್ರು.
ಹಂಗು ನೀನು ಕಾಸ್ ದೋಸ್ತ ಸಂಸತ್ ಹೋತಿ ನನ್ ಮ್ಯಾಗ.
ಸಂಶಯ ಅಲ್ಲೋ, ಅಲ್ಲಿ ಒಬ್ರು ಕುಂಡ ಕುಂಡ ಕೂತಿರಿ, ಮತ್ ಯಾನ್ ನಡ್ದವ್ ಕತಿ ಮಾತ ಕತಿ ನಿಮ್ದು?
ಕುಂಡೆ ಕುಂಡೆ ಹಂಗ ಇಲ್ಲಿ ಹೋಗಿ ಹತ್ಲತ್ತ ಅಲ್ಲಿ ಹೋಗಿ ಕೂತಿನ.
ಮತ್ತ ಅವ ಸಂಶಯ ತಿಳ್ಕೊಳವ ನೀವ. ಯಾನ್ ಹೋಗಿ ಹತ್ತದ ನಮ್ಗ ಹತ್ತಲ್ಲ ಏನಿಲ್ಲೇನು?
ಏ ನೀನ ಇಟ್ಟಂಗ ತಪ್ಪ ತಿಳ್ಕೊತಿ ದೋಸ್ತನ್ ಬದಲ.
ಇರ್ಲಕ್ಕೋ ಮಾಡಿ ಕುದ್ದದಲ್ಲಿ ಓಣಿ ಕುದ್ದದಲ್ಲಿ ನೋಡು.
ನಾ ಮಾತಾಡಿಲ್ವೇ ಅವ್ರ ಕೂಡ. ಅಡ್ಸಲಕ್ಕಪ್ಪ, ನಾವ್ ಬಂದು ನಮ್ದೇ ತಪ್ಪಾಯ್ತು.
ನಾನ್ ಕಡ್ತ ನಾ ಹೇಳಿದಿಲ್ಲ ನನ್ ಮೊದಲೇ ನಾಲ್ಕು ಸುಳ್ಳು ಮಕ್ಕಳ ಹಾರತ್ ಹೇಳಿ, ಮತ್ ಮಗಲ ತೊಗೊಂಡ್ ಕೂತಿದ್ದಿಲ್ಲ ಅವ್ರಿಗೆ. ಬುದ್ಧಿ
ನನ್ ಮ್ಯಾಲ ನನ್ ಮ್ಯಾಲ ನಿಮಗ್ ಅಟೇನ್ ವಿಶ್ವಾಸ ಇಲ್ರಿ. ಹಂಗ್ ಮಾಡ್ತೀನಿ ನನ್ ಗೊತ್ತದರಿ ನಿಮಗ್.
ಏ ವಿಶ್ವಾಸ ಮಾರಕ್ ನಾ ಬುದ್ಧಿ ಇದ್ದೆ ಇಟ್ಟಿದಿ ವಿಶ್ವಾಸ ತ ನಿನ್ ಮ್ಯಾಗ ಅದ, ಅವ್ರ ಮ್ಯಾಗ ವಿಶ್ವಾಸ ಅದೇನು? ಮೊದಲೇ ಹೇಳಿದಿಲ್ಲ ನಿನಗ.
ಅವ್ರ ಬಂದ್ ಕೂತಾರಿ, ಹೋಗ್ ಹೆಂಗ್ ಅಲ್ಲಕ್ ಬರ್ತದ್ರಿ?
ಕುಣ್ಸ್ಕೊಂಡ್ ಬಿಡುದು ಹಂಗೆ ನಿನಗ ಎದ್ದು ಹೋಗ್ಲಕ್ ಬರಲ್ಲ ಸೈಡಿಗೆ ಬೈನ ಹೇಳಿ ಹೆಗಲ ಮ್ಯಾಗ ಕೈ ಹಾಕ್ಲತ್ತಾನ ಗಪ್ ಕೂತಿದಿ.
ಮತ್ತೊಮ್ಮೆ ಕೂತ್ರಂದ್ ಎದ್ ಹೋತೇಳ್ರಿ.
ಯಾನ್ ಎದ್ದು ಹೋತಿ ಯಾನು ಅಲ್ಲಿ ಅಡಿಗೆ ಮಾಡ್ಲಿಕ್ ಹಚ್ಚಿ ನನ್ನ ಕಣ್ಣ ಹೋಗಿ ಹೊಂಟದ ನನಗ, ಇಲ್ಲಿ ನನ್ನ ಕಣ್ಣ ಮಣ್ಣ ಹಾಕ್ಲತ್ತೀರಿ ನೀವು.
ಇರ್ರಿ ಹೇಳ್ರಿ, ಎಟ್ ಸಿಟಿಗ್ ಬರ್ತೀರಿ?
ಆಯ್ತು ಬಿಡು ಕರೆ, ಆದ್ರ ನೀ ಹಂಗ ಮಾಡ್ಬೋದಾಗಿತ್ತು.
ಹ್ಮ್ ಇಲ್ಲ
ಅದೇ ಇರ್ಲಿ ಬಿಡು, ಆಯ್ತು. ಏ ಮಾಡ್ರ ಮಾಡ್ರ ಅಡಿಗೆ ಮಾಡ್ರಿ.
ನೋಡು ನೋಡು ಹ್ಯಾಂಗ ಮಾಡ್ಲತ್ತಾರ ನಾವು ನೋಡಿ.
ಅವರೇ ಲಗ್ನ ಆಗ್ಯಾರೋ ಮತ್ತೆ ಯಾರಾಗ್ಯಾರೋ.
ಹ್ಯಾಂಗೋ ಮಂದ್ಯಾಗ ಗೊತ್ತಾಗಲ್ಲ.
ಹ್ಮ್ ದೋಸ್ತರ ಬಂದಿರ್ತೇವೆ ಮಾಡಿರ್ತೇವೆ, ನಮ್ಮ ಮುಂದೆ ಹೆಂಗ್ ಮಾಡ್ತಾರ ಅಂದ್ರ ಏನ್ ನೋಡಿದ್ರಿ?
ರೀ ರೀ ದೂರ್ ಸರಿ, ಅವ್ರ ಹೆಂಗ್ ಮಾತಾಡ್ಲತ್ತಾರ ನೋಡ್ರಿ.
ಏ ಅವ್ರೇನ್ ಮಾತಾಡ್ತಾರ ಮದ್ವೆ ಹೊಸ್ದಾಗಿ ಮತ್ತ
ಒಂದ್ ದೂರ್ ಸರಿ ಜರ, ದೂರ್ ಸರಿ. ತೆಗಿರಿ ಕೈ ತೆಗಿರಿ.
ಇದ್ಯಾನು ಮೈಗ್ ಹತ್ಲಿಲ್ಲ ನಮಗಿದು.
ಕೈ ಹಾಕ್ತ. ಏ ಆಗ್ಯದಲ್ರಿ ಅಡಿಗೆ?
ಸುಮ್ಮ ಅಲ್ಲಿ
ಏ ಆಗ್ಯದ ನೋಡ್ರಿ, ಬರ್ರಿ ನೀವು ಊಟ ಮಾಡ್.
ಆಗ್ಯದ ತಡಿ.
ಏ ನಡಿ ಹೇಳ ನಡಿ.
ಈಗ ಊಟ ನೀ ಇಲ್ಲೇ ಮಾಡ್ತೇನ, ಡಬ್ಬೆ ಕೊಡ್ತೇನೆ ನಿನಗೆ, ಅಲ್ಲೇ ಒಳಗ್ ಕೂತ್ ಉಣತಿ, ನಾ ಉಣ್ತೇವ್ರ ಸಂಗಟ.
ಎಲ್ಲಾರ್ ಎಲ್ಲಾರ್ ಕೂಡಿ ಇಲ್ಲೇ ಊಟ ಮಾಡೋಣಲ್ರಿ.
ಎಲ್ಲಾರು ಕೂಡಿಯಾಕ ಕುಣಿಸಿ ಹಚ್ಕೊಡ್ತೇನೆ ಆ ಕಡೆ. ಮತ್ತೆ ಯಾರ ಮಾಡ್ಕೋತ ಕೂತ ನೋಡಿದಿಲ್ಲ, ಹೋಗ್ತಾನ ಹ್ಯಾಂಗ ಮಾಡ್ಲತ್ತಿದ.
ಹಂಗತ್ತೀರಿ.
ಹ್ಮ್ ಬಂದ್ ಮಗಲ ಕುಂಡ್ರು ಇದು ಕುಂಡ್ರು ಮಾಡ್ಲತ್ತಾವ. ಈ ಎಂದಿಂದ ನಾವ್ ಜೀವನದಾಗ ಮದ್ವೆ ಆಗ್ಯದ. ನಾನು ಅನ್ಸಿತ್ ಮದ್ವೆ ಆಗ್ಲಾರ್ದ್ರ ಸೈತಿನ ಅಂತ ಹೇಳ್ಕಿಸನ್ರಿ. ಮದ್ವೆ ಆಗ್ಯದ ದೇವ್ರು ಕಾಣ್ತಾರದ ನನ್ನ ಮ್ಯಾಗ ಏನ ಏನು ಪುಣ್ಯ ಎಲ್ರಿ ಆದ ಪೂರ್ವ ಜನದು ಅದು ಕೈಲಿ ಕಳ್ಕೊಳದಾಗಿತ್ತು.
ಹಾ ರೀ.
ನೀವ್ ಒಳಗ್ ಕುಂಡ್ರು
ಕುಂಡ್ರಿ ಕುಂಡ್ರಿ.
ತೋರಿ ಎಲ್ಲಾರು ತೋರಿ, ಬಡ ಬಡ ತೋರಿ ಉಂಡ್ರಿ. ಏ ನೀ ಅಲ್ಲೇಕೋ ಆ ಕಡೆ ಸರಿ ಅಲ್ಲ ಆತತ.
ಮತ್ತ ಅವ ಅಲ್ಲಿ ಸರಿ.
ಏ ಈ ಕಡೆ ಸರಿ, ಮತ್ತ ಅದೇ ಹಿಡ್ಸಿರಲ್ಲ ಸರಿ ಏನ ಆತತ.
ಕುಂಡ್ರಿ ಹೇಳ್ರಿ ಏನ್ ಆತದ?
ಹಂಗ್ಯಾಂಗ ಯಾನ್ ತಪ್ಪ ತಿಳ್ಕೊದಿರ್ತಿರತ್ತ ನಾ.
ಏ ಇರ್ಲಿ ಕುಂಡ್ರಲ್ಲ, ಇರ್ಲಿ ಕುಂಡ್ರಿ.
ಏ ಹ್ಯಾಂಗೋ ನಿನಗೆ ಈಗ ಎಲ್ಲ ಪಾರ್ಟಿ ಕೊಟ್ಟು ತಪ್ಪ ಅನ್ನೋದು.
ಊಟಾರ ಮಾಡ್ಲೆ ಬ್ಯಾಡ ಹಿಂಗ್ಯಾಕ ಊಟ ಮಾಡೋ ಮುಂದ ಹಂಗೆ ಮಾಡ್ತಾರ.
ಈ ಕಡೆ ಸರಿ ಅಲ್ಲ ಇಲ್ಲಿ ಕೂತು
ಹೋಗ್ಲಿ ಬಿಡು ಮರ, ಜರ ಸರಿ ಅಲ್ಲ ನೀನು ಯಾನು.
ಆಯ್ತು ಸರಿ ತಗೋ.
ಮತ್ತ ಈ ಕಡೆ ಸೇರ್ತಾನೋ, ಈ ಕಡೆ ಸರದ್ರ ಊಟ ಹೋಗಲ್ಲ ಏನೋ ಅವನಿಗೆ.
ಈ ಕಡೆ ಜಾಗ ಬರುವ.
ಸರಿ ಓಯ್ ಸರಿ ಅಲ್ಲ ಹತ್ತತ್ ಜರ ಸರ್ದನ ಹೋಗ್ ಉಣು
ಹಾ ಸರಿ ಸರಿದಿ ನೋಡ್ ಸರಿ.
ನಾ ಹೇಳ್ತೆ ಎಲ್ಲ ಡಬ್ಬೆ ಹೋಗಿದ್ ಮಣ್ಣೆ ಹೋಗದ್ ಬಿಡ್ತೀನಿ ನೋಡಿ ಎಲ್ಲ ತರ.
ಉಣು. ಏ ಇರ್ಲಿ ಇರ್ಲಿ ಇರ್ಲಿ. ಏ ಉಣು.
ಸರಿದೆ ಸರಿ ತೋರಿ ತೋರಿ.
ಏನಮ್ಮ ತೋರ
ಏ ಅದು ಯಾರಿಗೆ?
ಇದು ಅದು ಕ್ಯಾಮ್ರಾಮ್ಯಾನ್ ಹತ್ತಳ ಹಿಂದಿ ಕಡೆ ತೋರಿ. ಮೇಡಮ್ ಊಟ ಮಾಡ್ರಿ.
ಆಯ್ತು ಕ್ಯಾಮ್ರಾಮನ್ ಬಾ ಊಟ ಮಾಡು.
ಮೇಡಮ್ ತೋರಿ ತೋರಿ.
ಏಯ್ ಅರೆ ಆ ಕಡೆ ಏನ್ ಮೇಡಮ್ ಮೇಡಮ್ ಹತ್ತಿದ್ನಿ. ಏಯ್ ಉಣ
ಏ ಅವ ಉಂತಾನ ನೀಗಪ್ಪರ್ ಉಣು.
ಕಾಸ್ನಿ ಹೋಗೋ ಅಂತ
ಮೇಡಮ್ ಊಟ ಮಾಡ್ರಿ, ಅವ್ರೆಲ್ಲ ಊಟ ಮಾಡ್ಲತ್ತಾರ, ನಾ ನಿಮ್ ಕಾಲ ಕೂತಿದ್.
ಸರಿ ಅವ್ರ ಇಲ್ಲೇ ರೀ ಸರ್, ದೂರ್ ಸರಿ ಜರ.
ಏ ಇರ್ಲಿ ನೋಡ್ರಿ, ಊಟ ಮಾಡ್ರಿ.
ಎಲ್ಲ ಕಡೆ ಬರ್ಬೇಕು ನೋಡಿ ಕ್ಯಾಮ್ರಾ. ಏ ನೋಡವ ಏನ್ ಹಡ್ಸನವ ಹೊಡಿತ ನೋಡಿ, ಏನ್ ಹೇಳ್ತೀನಿ
ನಾ ಉಣ್ಸ್ಲೇನ್ರಿ? ಏ ಇಲ್ಲೋ ಇಲ್ಲ.
ಏ ಅವ್ನ್ ಬಾಳೆ ನಡ್ದದ ಅವನಿಗೆ.
ನಿನಗೇನ. ಏ ನಿನಗೆ ಊಟ
ಏ ಇಲ್ಲ, ಏ ಊಟ ಮಾಡಂದ್ರ ತಪ್ಪ.
ಯಾಕ ಬಾಡೆ
ಹಡ್ಸಲಕ್ಕಿ ನಿಮ್ಗೆ ತೊಳೆದ.
ಏಯ್ ಅವು ಹೇಳ್ರಿ ಮೇಡಮ್, ಮೇಡಮ್ ಹೇಳ್ರಲ್ಲ, ಊಟ ಮಾಡನ್ನತ್ತೀನಿ ನಾ ನಿಮಗ್.
ಏಯ್
ಮೇಡಮ್
ಬಿಡ್ರಿ, ಇರ್ಲಿ ಬಿಡ್. ಏ ಹೇಳ ಎದ್ ನಡಿ, ನೀ ಊಟ ಬೇಡ ಅನ್ನ ಬೇಡ ನಡಿ, ತಾಟಿ ಬೇಡ ತೆಗೆದಿಡು.
ಇರ್ಲಿ ಬಿಡ್ರಿ.
ಏ ಎದ್ ನಡಿ, ಹೇಳ ಹೇಳ ನಡಿ. ಉಳಕ್ ಬಂದಾನ ಇಲ್ಲಿ.
ಹ್ಯಾಂಗ ಬಾಳ ಇದ್ರು.
ಏ ನಡ ನೀನ ಎಲ್ಲ ಅವನೇನ ಎಂತದ ಏ ನೀನ್ ಏನು ನಿನ್ನ ಬುದ್ಧಿ ಯಾವ್ದಿಲ್ಲ ಎಂತವನ ತರ್ತೀನಿ ಕೊಡ್ಲೆ ನಿನ್ಗೊಂದಿನ.
ಅವ ಹಂಗ ಹಂಗ ಮಾಡ್ತಾನ, ನನಗೇನ ಗೊತ್ತ?
ಏ ನಿನ್ನ ಒಯ್ದು ಮೊದಲೇ ಗೊತ್ತ ಎಲ್ಲಾರ್ದು ಮಹಳಾಡ್ಸನವ
ಬಾಡೆ
ಅಂತಂದ್ ತರ್ತ ಬರ್ಬೇಡ ನಿನ್ನಮ್ಮಿ.
ಇರ್ಲೋ.